ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಉಬ್ಬಿದ ಪೂರಿಯನ್ನ ಹೇಗೆ ಮಾಡ್ಬೋದು ಅನ್ನೋ ಕ್ವೆಶನ್ ಎಲ್ಲರ ತಲೆಯಲ್ಲೂ ಇರುತ್ತೆ. ಯಾವಾಗ್ಲೂ ಮಾಡ್ಬೇಕಾದ್ರೆ ತುಂಬಾ ಗಟ್ಟಿಯಾಗಿ ಅಥವಾ ತುಂಬಾ ಫ್ಲಾಟ್ ಆಗಿ ಪೂರಿ ಬರ್ತಿದೆ ಅನ್ನೋ ಕನ್ಫ್ಯೂಷನ್ ನಿಮ್ಮಲ್ಲಿದ್ರೆ ಈ ರೆಸಿಪಿ ನಿಮಗಾಗಿ. ಫಸ್ಟ್ ನಾವಿಲ್ಲಿ ಮೈದಾ ಹಿಟ್ಟನ್ನ ತಗೊಂಡಿದ್ದೀವಿ. ನೀವು ಮೈದಾ ಹಿಟ್ಟನ್ನು ತಗೋಬಹುದು, ಇಲ್ಲಾಂದ್ರೆ ಗೋಧಿ ಹಿಟ್ಟಿಂದ ಮಾಡ್ತೀರಾ ಅಂದ್ರೆ ಗೋಧಿ ಹಿಟ್ಟನ್ನು ಕೂಡ ತಗೋಬಹುದು. ಮೈದಾ ಹಿಟ್ಟನ್ನ ನಾವಿಲ್ಲಿ ಆಲ್ಮೋಸ್ಟ್ ಒಂದು ದೊಡ್ಡ ಬೌಲ್ ತಗೊಂಡಿದ್ದೀವಿ. ಇದಕ್ಕೆ ನಾವು ಎಣ್ಣೆಯನ್ನ ಹಾಕೊಳ್ತಿದ್ದೀವಿ. 2ರಿಂದ 3 ಸ್ಪೂನ್ನಷ್ಟು ಎಣ್ಣೆಯನ್ನ ಹಾಕೋಬೇಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಿದ್ದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಚೆನ್ನಾಗಿ ಕಲ್ಸ್ಕೋತೀವಿ. ಹೇಗೆ ಅಂದ್ರೆ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೋಬೇಕು. ನಾವಿದಕ್ಕೆ ಸೋಡಾವನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಪೂರಿ. ನೋಡಿ, ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೋಬೇಕಾಗತ್ತೆ. ಆದಷ್ಟು ಇದನ್ನ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡು ಈ ರೀತಿ ಒಂದೆರಡು ಸ್ಪೂನ್ ಮೇಲ್ಗಡೆ ಎಣ್ಣೆ ಹಾಕಿ ಈ ರೀತಿ ಬಾಳೆ ಎಲೆಯಿಂದ ಇದನ್ನ ಮುಚ್ಚಿ ಇಡ್ಬೇಕಾಗತ್ತೆ. ಒಂದು 10 ನಿಮಿಷ ಮುಚ್ಚಿ ಇಡ್ಬೋದು, ಇಲ್ಲಾಂದ್ರೆ ಬಟ್ಟೆಯನ್ನು ಕೂಡ ನೀವು ಹಾಕಿ ಮುಚ್ಚಿಟ್ ಇರ್ಬೋದು. ನೆಕ್ಸ್ಟ್ ಒಂದು 10ರಿಂದ 15 ನಿಮಿಷ ಬಿಟ್ಟು ಇದನ್ನ ಈ ರೀತಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಕ್ವೆಶನ್ ಇರುತ್ತೆ, ಪೂರಿ ತುಂಬಾ ಫ್ಲಾಟ್ ಆಗಿ ಬರ್ತಿದೆ, ಉಬ್ಬಿ ಬರ್ತಿಲ್ಲ ಅಂದ್ರೆ ಈ ರೀತಿ ಇದನ್ನ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಪೂರಿ ಬರುತ್ತೆ. ಎಷ್ಟು ಇದನ್ನ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು 10 ನಿಮಿಷ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಈಗ ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಇದನ್ನ ಮಾಡಿ ಈ ರೀತಿ ಲಟ್ಸ್ಕೋಬೇಕಾಗತ್ತೆ. ಲಟ್ಸ್ಕೋಬೇಕಾದ್ರೆ ಒಂದು ಮೇನ್ ರೀಸನ್ ಪೂರಿ ಉಬ್ಬದೇ ಇರೋದಕ್ಕೆ ಏನಂದ್ರೆ ಮತ್ತೆ ಹಿಟ್ಟನ್ನ ಹಾಕೊಳ್ಬಾರ್ದು. ನೀವು ಲಟ್ಸ್ಕೊಳ್ಬೇಕಾದ್ರೆ ಮತ್ತೆ ಹಿಟ್ಟನ್ನ ಹಾಕೋಬಾರ್ದು. ಹಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕಿ ಹಾಗೆ ಇದನ್ನ ಲಟ್ಸ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಪೂರಿ ಉಬ್ಬಿ ಬರುತ್ತೆ. ನೋಡಿ, ಪೂರಿ ಸೈಜ್ಗೆ ನಾವ್ ಈ ರೀತಿ ಲಟ್ಸ್ಕೊಳ್ತಿದೀವಿ. ನೀವು ನಿಮ್ಗೆ ಶೇಪ್ ಬರ್ತಿಲ್ಲ ಅಂದ್ರೆ ದೊಡ್ಡದಾಗಿ ಲಟ್ಸಿ ನೆಕ್ಸ್ಟ್ ಡಬ್ಬಿ ಕವರಿಂದನೋ ಇಲ್ಲ ರೌಂಡ್ ಆಗಿರೋ ಯಾವುದೇ ಪ್ಲೇಟ್ ಇಂದನೋ ಈ ರೀತಿ ರೌಂಡ್ ಪೂರಿಯನ್ನ ಪಡಿಬೋದು. ನೋಡಿ, ಈ ರೀತಿ ರೌಂಡ್ ರೌಂಡ್ ಆಗಿ ನಾವಿದನ್ನ ಲಟ್ಸ್ಕೊಂಡಿದೀವಿ. ಎಣ್ಣೆಯನ್ನ ಕಾಯೋಕೆ ಇಟ್ಟಿದೀವಿ. ಎಣ್ಣೆ ಕಾದ ನಂತರ ಈ ರೀತಿ ಒಂದೊಂದಾಗಿ ಪೂರಿಯನ್ನ ಬಿಡ್ಬೇಕಾಗತ್ತೆ. ಇದನ್ನ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಪ್ರೆಸ್ ಮಾಡಿದ ತಕ್ಷಣ ನೀವೇ ನೋಡ್ತಿದ್ದೀರ ಎಷ್ಟು ಉಬ್ಬಿ ಚೆನ್ನಾಗಿ ಬಂದಿದೆ ಅಂತ.
ತುಂಬಾ ಓವರ್ ಕುಕ್ ಮಾಡೋಕೆ ಹೋಗ್ಬೇಡಿ, ತುಂಬಾ ಬೇಗ ಬೇಯುತ್ತೆ ಇದು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದೇ ರೀತಿ ಒಂದೊಂದಾಗಿ ಪೂರಿಯನ್ನ ಹಾಕೋಬೇಕಾಗತ್ತೆ. ನೀವೇ ನೋಡ್ತಿದ್ದೀರಾ ಎಲ್ಲಾ ಪೂರಿ ಎಷ್ಟು ಚೆನ್ನಾಗಿ ಉಬ್ಬುತ್ತಿದೆ ಅಂತ. ಎಲ್ಲರಿಗೂ ಕೂಡ ಉಬ್ಬಿದ ಪೂರಿಯನ್ನ ತಿನ್ನೋ ಆಸೆ ಇರುತ್ತೆ. ಸೊ ಈ ರೀತಿ ಉಬ್ಬಿದ ಪೂರಿಯನ್ನ ಮಕ್ಳಿಗೂ ಕೂಡ ಮಾಡ್ಕೊಟ್ರೆ ತುಂಬಾ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಲ್ಲಾ ಕಡೆನೂ ಚೆನ್ನಾಗಿ ಉಬ್ಬಿದೆ. ಈಗ ಇದು ರೆಡಿ ಆಗಿದೆ. ಇದನ್ನು ಕೂಡ ತೆಗೆದಿಟ್ಕೊಳ್ತಿದೀವಿ. ನೋಡಿ, ಮಾಡಿರೋ ಎಲ್ಲ ಪೂರಿನೂ ಕೂಡ ಉಬ್ಬಿ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದೇ ರೀತಿ ತುಂಬಾ ಪೂರಿಗಳನ್ನ ನಾವು ಮಾಡ್ಕೊಂಡಿದೀವಿ, ಎಲ್ಲದೂ ಕೂಡ ಉಬ್ಬಿ ಚೆನ್ನಾಗಿ ಬಂದಿದೆ. ನೋಡಿ, ಪೂರಿ ರೆಡಿ ಆಗಿದೆ. ನಾವಿದನ್ನ ಕೂರ್ಮ ಜೊತೆ ಸರ್ವ್ ಮಾಡಿದೀವಿ. ಈ ರೀತಿ ಉಬ್ಬಿದ ಪೂರಿಯನ್ನ ಮಾಡ್ಕೊಂಡು ಕೂರ್ಮ ಜೊತೆ ಇದನ್ನ ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾರ್ಗೂ ಈ ಕ್ವೆಶನ್ ಇರುತ್ತೆ, ಉಬ್ಬಿದ ಪೂರಿಯನ್ನ ಹೇಗೆ ಮಾಡ್ಬೋದಪ್ಪ ಹೋಟೆಲ್ ಸ್ಟೈಲ್ ಅಲ್ಲಿ ಅಂತ. ನಾವು ನಿಮ್ಗೆ ತೋರ್ಸ್ಕೊಟ್ಟಿದೀವಿ. ಇದನ್ನ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ತಿಳಿಸಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching the video.